ಮೊಬೈಲಲ್ಲಿ ಒಂದು ಹೆಣ್ಣು ಮಗಳ ಫೋಟೋ ಇಟ್ಕೊಂಡು ಬರ್ತಾರೆ. ಆಗ ನನಗೆ ಸಡನ್ ಆಗಿ ಆಚೆ ಒಂದು 14ರಿಂದ 17 ವರ್ಷದವರೆಗೆ ಇರುವ ಒಂದು ಹೆಣ್ಣು ಮಗಳ ಒಂದು ಇದಾಕಿಕೊಂಡಿತ್ತು, ಅನ್ನೋನ್ ಅಂತೇಳಿ ಡೆಡ್ ಬಾಡಿ. ಎತ್ತಿ ತೋರಿಸಿದೆ. ಎತ್ತಿ ನೋಡುವಾಗ ಅದರ ತಲೆಯೇ ಇಲ್ಲ, ನಿಜವಾಗಿಯೂ ತಲೆಯ ಭಾಗವೇ ಇಲ್ಲ ಆ ಮೃತದೇಹಕ್ಕೆ. ಒಬ್ರು ಹೆಂಗಸು ಬಂದು ನನ್ನ ಕೈಗೆ ಹಿಡ್ಕೊಂಡು ಎಲ್ಲ ಪೋಯಿ ಮೋನೆ ಅಂತ. ಅದು ಈ ಬಿಸಿ ಇವಾಗಲೂ ನನ್ನ ಕೈಯಿಂದ ಹೋಗಿಲ್ಲ.
ನಾವು ಅದನ್ನು ತೆಗಿಬೇಕಾದ್ರೆ ಮನುಷ್ಯರು ನಾವು ನಮಗೂ ಕೂಡ ಎದುರಿಗೆ ಬಾವಿ ಇರ್ಬೋದಾ ಏನು ಅಂತ ಅಲ್ಲಿ ನಮಗೆ ಪೊಸಿಷನ್ ಗೊತ್ತಿಲ್ಲ.
ಹೌದು.
ಕಾಲು ಇಷ್ಟರವರೆಗೆ ಹೂತು ಬಿಡ್ತದೆ, ಒಂದು ಭಯಾನಕ.
ಹ್ಮ್
ಮತ್ತೆ ಇದು ನೋಡುವಾಗ, ಗುಡ್ಡೆ ನೋಡುವಾಗ ಹೆದರಿಕೆ ಆಗ್ತದೆ, ಏನಾದರೂ ಆಗಲಿ ಅಂತ ನಮ್ಮ ಮನೆಯಲ್ಲಿ ನಾವು ಹೇಳಿಯೇ ಹೋಗಿದ್ದೇವೆ, ಇನ್ಶಾ ಅಲ್ಲಾ ಅಂತ ಹೇಳಿ ಹೋಗಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಏನು ನಾವು ಒಂದು ದಿವಸ ಕೆಲಸ ಮಾಡಿದ್ದು ಜೀವದ ಹಂಗು ತೊರೆದ ಕೆಲಸ ಮಾಡಿದ್ದೇವೆ.
ಹ್ಮ್
ಈಗ ನಾವು ಬೆಳಿಗ್ಗೆ ಹೋದ್ದು ಹೇಗೆ ಅಂತ ಹೇಳಿದ್ರೆ, ಎರಡು ಕಡೆಯಿಂದ ರೋಪ್ ಕಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ರೋಪ್ ಕಟ್ಟಿ ಇದರಲ್ಲಿ ಮಿಲಿಟರಿ ಅವರು ಎರಡು ಕಡೆ ನಿಂತು, ಅಂದ್ರೆ ಇದನ್ನು ಈಗ ರೋಪ್ ಅನ್ನು ಕಟ್ಟಿ ನಿಲ್ಲಿಸುವಷ್ಟು ಅಲ್ಲಿ ಇದಿಲ್ಲ.
ಹ್ಮ್ ಹ್ಮ್
ಎರಡು ಕಡೆ ಮಣ್ಣು ತುಂಬಿಕೊಂಡಿದೆ. ಅಲ್ಲಿ ಯಾವ್ದಾದ್ರು ಊತದ್ರೆ ಅದು ನಾವು ಇದು ಎಳೆದು ಬರ್ತದೆ.
ಹ್ಮ್
ಎರಡು ಕಡೆಯಿಂದ ಮಿಲಿಟರಿ ಅವರು ಹಿಡಿದು ಒಂದು ಕಡೆ JCB ಅನ್ನು ಈಗ ನಿಲ್ಲಿಸಿ ಇದು ಮಾಡಿ ಅದರಲ್ಲಿ ನಾವು ನಡ್ಕೊಂಡು ಹೋದ್ವಿ.
ಹ್ಮ್
ಅಲ್ಲಿ ಹೇಳ್ತಾರೆ ಒಂದು 400ರಷ್ಟು ಮನೆಗಳಿದ್ವು ಅಂತ. ಒಂದೇ ಒಂದು ಮನೆಯ ಅವಶೇಷ ಕೂಡ ಅಲ್ಲಿ ಕಾಣಿಸ್ತಾ ಇರ್ಲಿಲ್ಲ.
ನಮ್ಮ ಅಣ್ಣ ಸಿಕ್ಕಿದ್ದಾರೆ, ತಮ್ಮ ಸಿಕ್ಕಲಿಲ್ಲ, ತಂದೆ ಸಿಕ್ಕಿದ್ದಾರೆ, ತಾಯಿ ಸಿಕ್ಕಿಲ್ಲ, ಹುಡುಕಿ ಕೊಡಿ ಅಂತೇಳಿ ಅವರು ಗೋಗರಿತಿದ್ರು.
ಹ್ಮ್ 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 ಹ್ಮ್
ಅವರು ಯಾರು ಈ ಕಡೆಯಿಂದ ಯಾವ ಡ್ರೆಸ್ಸುಗಳು, ಯಾವ ನೀರು ಬಾಟ್ಲಿ ಅದು ಇದೇನು ತಗೊಂಡು ಹೋಗುವ ಅಗತ್ಯನೇ ಇಲ್ಲ. ಗೋಡಾಮ್ಗಳಲ್ಲಿ ರಾಶಿ ರಾಶಿಯಾಗಿ ಬಿದ್ದಿದೆ, ಅಲ್ಲಿ ಅದನ್ನು ಶೇಖರಣೆ ಮಾಡಲಿಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ಬೋದು.
ಹ್ಮ್. ಆತ್ಮೀಯ ವೀಕ್ಷಕರೇ ನಮಸ್ತೆ. ನಮ್ಮ ದೇಶ ಕಂಡರಿಯದ ಒಂದು ಘೋರ ದುರಂತವೊಂದು ಕೇರಳ ರಾಜ್ಯದ Wayanadನಲ್ಲಿ ಸಂಭವಿಸಿದೆ. ಕೆಲವು ದಿನಗಳಷ್ಟೇ ಹಿಂದೆ ಸಂಭವಿಸಿದಂತಹ ಈ ದುರಂತದಲ್ಲಿ ಈಗಾಗಲೇ 300ಕ್ಕಿಂತಲೂ ಅಧಿಕ ಮಂದಿ ಪ್ರಾಣವನ್ನು ಕಳೆದುಕೊಂಡು ಅವರ ಮೃತದೇಹಗಳು ಸಿಕ್ಕಿವೆ. ಇನ್ನೂ ಕೂಡ 200ಕ್ಕಿಂತಲೂ ಅಧಿಕ ಮಂದಿ ನಾಪತ್ತೆಯಾಗಿರುವಂತಹ ವರ್ತಮಾನ ಕೂಡ ಕೇಳಿ ಬರ್ತಾ ಇದೆ. ಈ ಒಂದು ದುರಂತ ಭೂಮಿಯಲ್ಲಿ ರಕ್ಷಣಾ ಕಾರ್ಯವನ್ನು ನಡೆಸಿ ಬಂದಿರುವಂತಹ sulliaದ ಒಂದಷ್ಟು ಯುವಕರು ನನ್ನ ಜೊತೆಗಿದ್ದಾರೆ. SSFನ SYS ಘಟಕದ ಈ ಸಾಂತ್ವನ ಒಂದು ತಂಡ ಏನಿದೆ, ಇಸಾಬಾ ಎನ್ನುವಂಥ ಸಾಂತ್ವನ ತಂಡದ ಸದಸ್ಯರು ಈ ಒಂದು ದುರಂತ ಭೂಮಿಗೆ ಹೋಗಿ ತಮ್ಮ ಜೀವದ ಹಂಗು ತೊರೆದು ಅಲ್ಲಿ ತಮ್ಮ ಕಾರ್ಯಪ್ರವರ್ತಿಸಿ ಒಂದು ಸೇವೆಯನ್ನು ನಡೆಸಿ ಇವತ್ತು ಮತ್ತೆ ಊರಿಗೆ ಬಂದಿದ್ದಾರೆ. ಅವರ ಮಾತುಗಳಲ್ಲಿ ಅಲ್ಲಿಯ ಅನುಭವಗಳನ್ನು, ಅಲ್ಲಿಯ ಚಿತ್ರಣವನ್ನು ಕೇಳುವುದಕ್ಕೋಸ್ಕರ ನಾವು ಈಗ ಅವರನ್ನು ಮಾತಾಡಿಸ್ತಾ ಇದ್ದೇವೆ. ನಿಮ್ಮ ಹೆಸರು?
ರಫೀಕ್ ಹಸೇನ್, ಸಮೀರ್ ಕಾನೂರ್,
ಸಿದ್ದಿಕ್.
ಹಾರಿಸ್ ಮುನಡ್ಕ.
ಅಶ್ರಫ್.
ಅಲ್ಲಿಯ ಚಿತ್ರಣವನ್ನು ಹೇಳುವುದಕ್ಕೆ ಮುಂಚೆ ನಿಮ್ಮ ತಂಡದ ಬಗ್ಗೆ, ನಿಮ್ಮ ಒಂದು ಘಟಕದ ಬಗ್ಗೆ ಏನು ಹೇಳಿ, ಯಾವಾಗ ಅಸ್ತಿತ್ವಕ್ಕೆ ಬಂದು, ಹೇಗೆ?
ಈಗಾಗಲೇ ನಮ್ಮ ಇಸಾಬ್ SYS ಇಸಾಬ ತಂಡ ಅದು ಕರ್ನಾಟಕದಾದ್ಯಂತ ಮತ್ತು ಆಲ್ ಇಂಡಿಯಾ ಕಾರ್ಯಾಚರಣೆ ಮಾಡ್ತಾ ಇದೆ.
ಹ್ಮ್
ಅದರಲ್ಲಿ ಕರ್ನಾಟಕದಲ್ಲಿ ಒಂದು ಒಳ್ಳೆ ದೊಡ್ಡ ಒಂದು ಪಡೆ ನಿರ್ಮಾಣವಾಗಿದೆ. ಅದರಲ್ಲಿ ಮೊನ್ನೆ ಮಂಗಳೂರಲ್ಲಿ ದಕ್ಷಿಣ ಕನ್ನಡಕ್ಕೆ ಸೀಮಿತವಾಗಿ ದೊಡ್ಡ ಒಂದು ಸಮಾವೇಶ ನಡೆದು ನೀವು ನೋಡಿರ್ಬೋದು.
ಹ್ಮ್
ಅದೇ SYS ತಂಡ sullia ಝೋನ್ ಸಮಿತಿ ವತಿಯಿಂದ ಒಂದು ನುರಿತ ಪಡೆಯನ್ನು ತಯಾರು ಮಾಡಿದ್ದೇವೆ. ಅದರಲ್ಲಿ ನಾವು ಅಲ್ಲಿಗೆ ಹೇಗೆ ಅಂತ ಹೇಳಿದ್ರೆ, SYS ವಿಭಾಗ, ಕೇರಳ ವಿಭಾಗ, ಸಾಂತ್ವನ ವಿಭಾಗವು ನಮ್ಮನ್ನು ಸಂಪರ್ಕ ಮಾಡಿ, ನಾವು ಅವರನ್ನು ಸಂಪರ್ಕ ಮಾಡಿ ಸಹಾಯ ಏನಾದರೂ ಬೇಕಾ ಅಂತ ನಾವು ಅಲ್ಲಿ ಕೇಳಿದಾಗ ಅಲ್ಲಿಂದ ಹೇಳಿದರು, ಅಲ್ಲಿ ನುರಿತ ಯಾರಾದರೂ ಇದ್ದರೆ ನಮಗೆ ಕಳಿಸಿದರೆ ಒಳ್ಳೆಯದು ಅಂತ ಇರುವ ಮಾಹಿತಿ ನಮಗೆ ಸಿಕ್ಕಿದಾಗ ಬೆಳಿಗ್ಗೆ ಒಂದು 10 ಗಂಟೆಗೆ ನಾವು ಇಲ್ಲಿ ಅದರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದೇವೆ ಆಫೀಸಲ್ಲಿ. ಆಗ ನಮಗೆ ಅಲ್ಲಿಗೆ ಸಾಂತ್ವನ ವಿಭಾಗಕ್ಕೆ ಜಿಲ್ಲಾ ಆಫೀಸ್ಗೆ ಕಾಂಟ್ಯಾಕ್ಟ್ ಆದಾಗ ಅಲ್ಲಿಂದ ಅವರು ಹೇಳಿದರು, ನಮಗೆ ನುರಿತ ತಂಡವನ್ನು ನೀವು ಕಳಿಸಿಕೊಟ್ರೆ ಒಳ್ಳೆಯದು, ಇಲ್ಲಿ ಆ ಪರಿಸ್ಥಿತಿಯಲ್ಲಿದೆ ಅಂತ ಹೇಳುವಾಗ ನಮಗೆ ಅಲ್ಲಿನ ಪರಿಸ್ಥಿತಿ ಹೇಗೆ ಅಂತ ನಮಗೆ ಗೊತ್ತಿಲ್ಲ ಆವಾಗ. ಆಗ ನಾವು ಏನಾದರೂ ಎಚ್ಚೆತ್ತುಕೊಂಡು ನಮ್ಮ ಮೇಲ್ಘಟಕ ಜಿಲ್ಲಾ ಸಮಿತಿಗೆ ತಿಳಿಸಿ, ಅಲ್ಲಿ ಝೋನ್ ಸಮಿತಿಯು ನಮಗೆ ನಮ್ಮ ತಂಡವನ್ನು 6 ಜನರ ತಂಡವನ್ನು ಮೊದಲನೇ ಇದರಲ್ಲಿ ಕಳಿಸಿಕೊಟ್ಟು ಇದರಲ್ಲಿ ನಾವು ಇಷ್ಟು ಜನ ಹೋಗಿದ್ದೇವೆ.
ಎಸ್, 6 ಮಂದಿಯ ತಂಡ ಅಲ್ಲಿಗೆ ಹೋಗಿದೆ. ಅಶ್ರಫ್ ಅವರೇ, ಯಾವ ಅನುಭವ ಅಲ್ಲಿ ಹೇಗಿತ್ತು?
ಅಂದರೆ ನಾವು ಇಲ್ಲಿಂದ ಹೋಗುವಾಗ ತಿಳ್ಕೊಂಡಾಗ ಏನಲ್ಲ, ಅಲ್ಲಿ ನಾವು ಹೋಗ್ತೇವೆ, ಹೋಗಿರ್ಬೇಕಾದ್ರೆ ನಾವು ಇಲ್ಲಿಂದ ಮಧ್ಯಾಹ್ನ ಹೊರಟಿರ್ತೇವೆ. ಒಂದು ಸಾಧಾರಣ ರಾತ್ರಿ ಕತ್ತಲಾಗ್ತಾ ಇದೆ ಅಂದರೆ ಅಲ್ಲಿಗೆ ತಲುಪಿದ್ದೇವೆ. ತಲುಪಿದೆ ಅಂದರೆ ನಾವು ಮೇಪಾಡಿ ಅಂತ ಹೇಳುವ ಪ್ರದೇಶದಲ್ಲಿ ಅಲ್ಲಿ ತಾತ್ಕಾಲಿಕ ಮೋರ್ಚರಿ ಮಾಡಿರ್ತಾರೆ. ಮತ್ತೆ ನಿರಾಶ್ರಿತರನ್ನೆಲ್ಲ ಅಲ್ಲಿ ಸೇರಿಸುವಂತಹ ಜಾಗದಲ್ಲಿ ಅವರನ್ನು ಇಟ್ಟುಕೊಂಡಿರುವ ಜಾಗಕ್ಕೆ ನಾವು ತಲುಪಿರ್ತೇವೆ. ಅಲ್ಲಿಂದ ಆಚೆಗೆ ಆ ಟೈಮಲ್ಲಿ ಯಾರನ್ನು ಬಿಡ್ತಾ ಇರಲಿಲ್ಲ. ಹಾಗೆ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಹೋಗಿ ಮೋರ್ಚರಿ ಹತ್ರ ಹೋದೆವು. ಮೋರ್ಚರಿ ಹೋಗಿ ನೋಡುವಾಗ ಅಂದ್ರೆ ನಾವು ಹೋದ ಒಂದು ಅಬ್ದುಲ್ ಕಲಾಂ ಒಂದು ಸಮುದಾಯ ಭವನ ಅಂತ ಹೇಳಿದೆ, ಅಲ್ಲಿ 22 ಒಂದು ಮೃತದೇಹಗಳನ್ನು ಇಟ್ಟುಕೊಂಡಿರ್ತಾರೆ. ನಾವು ಅಲ್ಲಿ ಹೋದಾಗ ಕೆಲವರು ಮೊಬೈಲ್ ಹಿಡ್ಕೊಂಡು ಬರ್ತಾರೆ. ಅಂದ್ರೆ ಮೊಬೈಲ್ ಹಿಡ್ಕೊಂಡು ಬಂದು ಇದು ನನ್ನ ಇವರಿದ್ದಾರಾ ನೋಡಿ, ಇವರಿದ್ದಾರಾ ನೋಡಿ ಅಂತ. ಹಾಗೆ ಒಬ್ರು ಒಂದು ತಂದೆಯ ಯಾರೋ ಗೊತ್ತಿಲ್ಲ, ಅವರ ಫ್ಯಾಮಿಲಿ ಅವರು ಇರಬೇಕು, ತಗೊಂಡು ಒಂದು ಮೊಬೈಲಲ್ಲಿ ಒಂದು ಹೆಣ್ಣು ಮಗಳ ಫೋಟೋ ಹಿಡ್ಕೊಂಡು ಬರ್ತಾರೆ. ಆಗ ನನಗೆ ಸಡನ್ ಆಗಿ ಆಚೆ ಒಂದು 14ರಿಂದ 17 ವರ್ಷದವರೆಗೆ ಇರುವ ಒಂದು ಹೆಣ್ಣು ಮಗಳ ಒಂದು ಇದಾಕಿಕೊಂಡಿತ್ತು, ಅನ್ನೋನ್ ಅಂತೇಳಿ ಡೆಡ್ ಬಾಡಿ. ಹಾಗೆ ನಾವು ಅಲ್ಲಿಗೆ ಹೋಗಿ ನಾನು ಎತ್ತಿ ತೋರಿಸಿದೆ. ಎತ್ತಿ ನೋಡುವಾಗ ಅದರ ತಲೆಯೇ ಇಲ್ಲ, ನಿಜವಾಗ್ಲೂ ತಲೆಯ ಭಾಗವೇ ಇಲ್ಲ ಆ ಮೃತದೇಹಕ್ಕೆ. ಇನ್ನು ಸ್ವಲ್ಪ ಅದನ್ನು ನನಗೆ ಮತ್ತೆ ಇನ್ನೊಂದಾಯ್ತು, ಒಂದು ಮೂಟೆ ತರ ಕಟ್ಟಿಕೊಂಡು ಇನ್ನೊಂದು ಇದು ಉಂಟು, ನನಗೆ ಅದಿರ್ಬೋದಾ ಅಂತೇಳಿ ಅದನ್ನು ನೋಡುವಾಗ ಎಲ್ಲ ತುಂಡು ತುಂಡು, ಅದು ನಿಜವಾಗ ಒಂದೇ ಮೃತದೇಹದ ಬೇರೆ ಬೇರೆದು ಅಂತ ಗೊತ್ತಾಗುದಿಲ್ಲ, ಅಷ್ಟು ತರ ಇತ್ತು. ಆಚೆಗೆ ಹೋದ್ರೆ ಇನ್ನೊಂದ್ರಲ್ಲಿ ಶರೀರ ಭಾಗ ಇದೆ, ದೇಹದ ಭೀಕರತೆ ಅಂದ್ರೆ ಅಷ್ಟು ಒಂದು ಇದಿತ್ತು ನಮಗೆ.
ಅಷ್ಟು ಭೀಕರತೆ ಇತ್ತು ಅಂತಲ್ಲ.
ಅಲ್ಲಿ ಮತ್ತೆ ನಿಲ್ಲಿಕ್ಕೆ ಆಗ್ಲಿಲ್ಲ, ಅಂದ್ರೆ ಅದನ್ನೆಲ್ಲ ಇದು ಮಾಡುವಷ್ಟು ಇದು ಬರ್ಲಿಲ್ಲ. ಮತ್ತೆ ಸ್ವಲ್ಪ ಮುಂದೆ ಹೋದಾಗ ಒಂದು ಸಣ್ಣ ಮಗುವಿನದ್ದು ಎಲ್ಲ ಇತ್ತು. ನಾವು ಮತ್ತೆ ಅಲ್ಲಿಂದ ಆಚೆಗೆ ಹೋದೆವು. ಅಲ್ಲಿ ಒಂದು ಕಾಲೇಜಿನಲ್ಲಿ ಅಂದ್ರೆ ನಿರಾಶ್ರಿತರನ್ನೆಲ್ಲ ಇದು ಮಾಡಿಕೊಂಡಿದ್ರು. ಅಂದ್ರೆ ಅಲ್ಲಿ ಹೋದಾಗ ಎಲ್ಲರ ಜನರ ಸ್ಥಿತಿ ಹಾಗೆ ಒಂಥರ ತಲೆಗೆ ಕೈ ಇಟ್ಟುಕೊಂಡು ಗೋಡೆಗೆ ಒರಗಿಕೊಂಡು ಒಂದು ಯಾವುದೇ ಇಲ್ಲಿನ ಲೋಕದ ಪರಿವೇ ಇಲ್ಲದ ರೀತಿಯಲ್ಲಿ ಅವರು ಇದ್ರು. ಮತ್ತೆ ಮತ್ತೆ ಹಾಗೆ ನೋಡುವಾಗ ಒಬ್ರು ಹೆಂಗಸು ಬಂದು ನನ್ನ ಕೈಗೆ ಹಿಡ್ಕೊಂಡು ಎಲ್ಲ ಪೋಯಿ ಮೋನೆ ಅಂತ.
ಹ್ಮ್ ಹ್ಮ್
ಅಂದ್ರೆ ನನಗೆ ಅಷ್ಟು ಇದು, ಅದು ಈ ಬಿಸಿ ಇವಾಗಲೂ ನನ್ನ ಕೈಯಿಂದ ಹೋಗಿಲ್ಲ. ಅಂದ್ರೆ ಅಷ್ಟು ಅವರು ಏನಾಗಿರ್ಬೋದು ಅಂತ ಹೇಳಿದ್ರೆ.
ಹ್ಮ್ ಹ್ಮ್
ಮತ್ತೆ ಸ್ವಲ್ಪ ಅದು ಒಂದು ಸಣ್ಣ ಮಗು ನಾನು ಮಾತಾಡಿಸಿದೆ, ಅವನು ಗೋಡೆಗೆ ಹೊರಗಿಕೊಂಡು ಅಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಮಾತಾಡಿಸಿ ನೋಡುವಾಗಲೇ ಹೇಳ್ತಾನೆ, ನಾನು ಯಾರು ಇಲ್ಲ, ನಾನು ಒಬ್ಬನೇ ಬದುಕಿದ್ದೀನಿ ಹಾಗೆ ಹೀಗೆ ಅಂತ.
ಹ್ಮ್
ಅಂದ್ರೆ ಅಂತ ಅಷ್ಟು ಭೀಕರ ಸ್ಥಿತಿ ಆ ರಾತ್ರಿಯದ್ದು.
ಸರಿ, ಓಕೆ, ಖಂಡಿತ. ಈ ರೆಸ್ಕ್ಯೂ ತಂಡದಲ್ಲೂ ಕೂಡ ನೀವು ಹೋಗಿದ್ದೀರಿ, ನಿಮ್ಮ ಪ್ರಯತ್ನ ಯಾವ ರೀತಿ ಇತ್ತು ಅಲ್ಲಿ?
ನಮ್ಮ ಪ್ರಯತ್ನ ಅಂತ ಹೇಳಿದರೆ, ಮೊದಲನೇ ಘಟಕವಾಗಿ ನಾವು ಹೇಳಿದಾಗೆ, ಆವಾಗಲೇ ಹೇಳಿದಾಗೆ, ನಮ್ಮ ಸಾಂತ್ವನ ವಿಂಗ್ ಈಗ ನಮ್ಮ ಯಾರನ್ನು ಕೂಡ ಅಲ್ಲಿ ಬಿಡುವುದಿಲ್ಲ.
ಹ್ಮ್ ಹ್ಮ್
ಎಲ್ಲಿ ಅಂತೇಳಿ ಅಂತೇಳಿದರೆ ಮೇಪಾಡಿಯಿಂದ ಆ ಕಡೆಗೆ ಬಿಡಲಿಕ್ಕೆ ಅಷ್ಟೊಂದು ಕಂಟೆಸ್ಟ್ ಇದೆ.
ಹ್ಮ್ ಹ್ಮ್
ಅಲ್ಲಿ ಆರ್ಮಿಯವರು ಹಿಡಿತಾರೆ. ನಮ್ಮನ್ನು ಇಲ್ಲಿಂದ ಕರೆಸಿದವರು ಅಲ್ಲಿ ಮಸೀದಿಯಲ್ಲಿ ಸ್ಥಳ ಕೊಟ್ಟು, ನಾವು 2 ಗಂಟೆಗೆ ನಾವು ನಿದ್ರೆಗೆ ಸ್ಥಳಾವಕಾಶ ಕೊಟ್ಟರು, ನಿದ್ದೆ ಮಾಡಿಲ್ಲ ಅಂತೂ ಸ್ಥಳಾವಕಾಶ ಕೊಟ್ಟು ಫ್ರೆಶ್ ಆಗಿ ನಾವು ಬೆಳಿಗ್ಗೆ 5 ಗಂಟೆಗೆ ನಮ್ಮನ್ನು ಆ್ಯಂಬುಲೆನ್ಸಲ್ಲಿ ಅಲ್ಲಿಗೆ ಸ್ಥಳಕ್ಕೆ ಕರ್ಕೊಂಡು ಹೋದೆ.
ಹ್ಮ್ ಹ್ಮ್ ಚೂರಲ್ ಹ್ಮ್ ಹ್ಮ್
ಚೂರಲ್ ಚೂರಲ್ಮಲ, ಅಲ್ಲಿ ಚೂರಲ್ಮಲ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ನೋಡುವಾಗನೇ ಒಂದು ಭೀಕರತೆ ಇತ್ತು.
ಹ್ಮ್
ನಾವು ಆಶ್ಚರ್ಯಗೊಂಡು ಆ ತದನಂತರ ನಮ್ಮನ್ನು NDRF ಪಡೆಯೊಂದಿಗೆ ಅಲ್ಲಿ ನಮ್ಮನ್ನು ಎಂಟ್ರಿ ಮಾಡಿ ನಮ್ಮನ್ನು ಅವರಿಂದ ನಮ್ಮನ್ನು
ಹ್ಮ್ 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 ಹ್ಮ್
ನದಿ ದಾಟಿಸ್ತಾರೆ. ದಾಟಿದ ಮೇಲೆ ಈ ಒಂದು ಮುಂಡಕೈ ಪ್ರದೇಶಕ್ಕೆ ನಾವು ತಲುಪ್ತಾ ಇದ್ದೇವೆ.
ಹ್ಮ್
ಆ ತಲುಪಲಿಕ್ಕೆ ಒಂದು 3-4 ಕಿಲೋಮೀಟರ್ ಬೇಕು.
ಹ್ಮ್
ಅಲ್ಲಿಯ ಭೀಕರತೆಯ ಬಗ್ಗೆ ಹೇಳಬೇಕಾದ್ರೆ ಅದು ಏನು ಎಷ್ಟು ಉಳಿದ. ಅಲ್ಲಿ ಚಾನೆಲ್ನವರು ನಮ್ಮನ್ನು ಕರೆದ್ರು, ನಾವು ಹೋಗಲಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಆ ಪರಿಸ್ಥಿತಿಯಲ್ಲಿ ಇಲ್ಲ. ನಾವು ಸುಮಾರು ಒಂದು 10ಕ್ಕಿಂತ ಮಿಗಿಲಾದಂಥ ಮೃತದೇಹವನ್ನು ನಾವು ತೆಗೆದಿದ್ದೇವೆ.
ಬಹುಶಃ ಇಡೀ ದುರಂತದ ಕೇಂದ್ರ ಸ್ಥಾನವೇ ಆ ಮುಂಡಕೈ ಇರಬೇಕಲ್ಲ.
ಆ ಮುಂಡಕೈಯಲ್ಲಿ ಮಸೀದಿ ಇದು, ಅಲ್ಲಿದು ಸ್ಟೋರಿ ಬರ್ತಾ ಇದು.
ಹ್ಮ್ ಹ್ಮ್
ಮಸೀದಿ ಉಸ್ತಾದ್ರವರು ಕಾಣೆಯಾಗಿದ್ದಾರೆ, ಅವರು ಇದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಹೇಳ್ತಾ ಅವರು ಇದ್ರು ಅಂತ.
ಹ್ಮ್ ಹ್ಮ್
ಹಾಗೆ ನಾವು ಎಲ್ಲರ ಬಾಯಿಯಲ್ಲೂ ಅಧ್ಯಕ್ಷರು, ಅಲ್ಲಿ ಮಸೀದಿ ಅಧ್ಯಕ್ಷರು, ಉಸ್ತಾದರು, ಅಧ್ಯಕ್ಷರ ಡೆಡ್ ಬಾಡಿ ನಮ್ಮ ರಫೀಕ್ ಮತ್ತು ನಾನು ಅದನ್ನು ತೆಗೆದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದೇ ರೀತಿ ಸ್ವಲ್ಪ ಹೊತ್ತು ಕಳೆದಾಗ ನಮಗೆ ಹಾರಿಸ್ರವರ ಮೆಸೇಜ್ ಬರ್ತದೆ, ಉಸ್ತಾದ್ರವರ ಮೃತದೇಹ ಸಿಕ್ಕಿತು ಅಂತ. ಹಾರಿಸ್ ಮತ್ತು ಹಾಸೀನ್ರವರು ಆ ಸ್ಥಳದಲ್ಲಿ ಮಸೀದಿಯಿಂದ 200 ಮೀಟರ್ ಕೆಳಗೆ ಇನ್ನೊಂದು ಮನೆಯ ಒಂದು ಇದರಲ್ಲಿ ಅವರ ಮೃತದೇಹ ಸಿಕ್ಕಿದ್ದು, ಅದನ್ನು ಕ್ಲೀನ್ ಮಾಡಿ ಅದನ್ನು
ಅಲ್ಲಿ 4 ಬಾಡಿ ಸಿಕ್ಕಿದೆ.
ಹ್ಮ್ ಹ್ಮ್
ಕಳಿಸಿದ್ದಾರೆ ಇವರು. ಅದೇ ರೀತಿ ನಾವು ಅದನ್ನು ತೆಗಿಬೇಕಾದ್ರೆ ಮನುಷ್ಯರು ನಾವು ನಮಗೂ ಕೂಡ ಎದುರಿಗೆ ಬಾವಿ ಇರ್ಬೋದಾ ಏನು ಅಂತ ಅಲ್ಲಿ ನಮಗೆ ಪೊಸಿಷನ್ ಗೊತ್ತಿಲ್ಲ.
ಹೌದು.
ಕಾಲು ಇಷ್ಟರವರೆಗೆ ಹೂತು ಬಿಡ್ತದೆ, ಒಂದು ಭಯಾನಕ.
ಹ್ಮ್
ಮತ್ತೆ ಇದು ನೋಡುವಾಗ, ಗುಡ್ಡೆ ನೋಡುವಾಗ ಹೆದರಿಕೆ ಆಗ್ತದೆ.
ಹೌದು.
ಆ ಪರಿಸ್ಥಿತಿಯಲ್ಲಿ ದೇವರ ಮೇಲೆ ನಾವು ನಂಬಿಕೆ ಇಟ್ಟು ಏನಾದರೂ ಆಗಲಿ ಅಂತ ನಮ್ಮ ಮನೆಯಲ್ಲಿ ನಾವು ಹೇಳಿಯೇ ಹೋಗಿದ್ದೇವೆ, ಇನ್ಶಾ ಅಲ್ಲಾ ಅಂತ ಹೇಳಿ ಹೋಗಿದ್ದೇವೆ.
ಹ್ಮ್ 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 ಹ್ಮ್
ಆದರೆ ನಾವು ನಂಬಿಕೆ ಇಟ್ಟು ನಾವು ಅಲ್ಲಿ ಹೋಗಿದ್ದೇವೆ.
ಹ್ಮ್
ದೇವರ ಅನುಗ್ರಹದಿಂದ ಅಲ್ಲಿ ಸ್ವಲ್ಪ ಸಾಂತ್ವನವನ್ನು ಅಲ್ಲಿನ SVS ಇಸಾಬ ತಂಡದೊಂದಿಗೆ ಸೇರಿ ನಮಗೆ ಕಾರ್ಯಾಚರಣೆ ಮಾಡಲಿಕ್ಕೆ ಸಾಧ್ಯವಾಗಿದೆ.
ಸರಿ.
ಅದೇ ಅಲ್ಲದೆ ಇನ್ನೂ ಹೆಚ್ಚಿನದಾಗಿ ಹೇಳಲಿಕ್ಕೆ ನಮಗೆ ಯಾವುದು ಬರುವುದಿಲ್ಲ.
ಹ್ಮ್
ಆ ಒಂದು ಭಯಾನಕ ಇವರು ಅಶ್ರಫ್ರವರು ಹೇಳಿದ್ದಕ್ಕೆ ಅದು ಇನ್ನೂ ನಮ್ಮ ಶರೀರದಿಂದ ಹೋಗ್ತಾ ಇಲ್ಲ.
ಬಹುಶಃ ನಾವು ನಿಂತ ನೆಲದ ಅಡಿಯಲ್ಲಿ ಕೂಡ ದೇಹಗಳಿರ್ಬೋದು ಅಲ್ವಾ? ಅಲ್ವಾ?
ದೇಹಗಳೇ ಇಟಾಚಿಯಿಂದ ಕೆಲಸ ಮಾಡಬೇಕೇ ಹೊರತು ಜನರಿಂದ ಸಾಧ್ಯವಿಲ್ಲ ಎಂಬುದನ್ನು ಅರಿತುಕೊಂಡು ನಾವು 5 ಗಂಟೆಗೆ ನಮಗೆ ಅಲಾರಾಮ್ ಬಂತು, ಇಲ್ಲಿಂದ ಸ್ಥಳ ಬಿಡಬೇಕು ಅಂತ ಆ ಟೈಮಿಗೆ ನಾವು ಇಲ್ಲಿಗೆ ವಾಪಸ್ ಬಂದಿದ್ದೇವೆ.
ಹ್ಮ್ ಹ್ಮ್
ನಮ್ಮ ಅನುಭವ ಕೂಡ ಹಾಗೆ, ಅಶ್ರಫ್ರವರು ಹೇಳಿದ ಹಾಗೆ ಭಯಾನಕವಾಗಿತ್ತು ಅಲ್ಲಿನ ಸ್ಥಿತಿಗತಿಗಳು.
ಹ್ಮ್ ಹ್ಮ್ ಹ್ಮ್
ಏನಿದ್ದರೂ ಏನು ನಾವು ಒಂದು ದಿವಸ ಕೆಲಸ ಮಾಡಿದ್ದು ಜೀವದ ಹಂಗು ತೊರೆದ ಕೆಲಸ ಮಾಡಿದ್ದೇವೆ. ಮತ್ತೆ ಇನ್ನೂ ಏನಿದ್ದರೂ ಅಲ್ಲಿ JCB ಮುಖಾಂತರ ಸ್ಲ್ಯಾಬ್ಗಳು, ಮನೆಯ ಸ್ಲ್ಯಾಬ್ಗಳು ಮೇಲಿಂದ ಕೆಳಗೆ ಬಿದ್ದು ಅದರ ಅಡಿಯಲ್ಲಿ ಎಷ್ಟು ಗೋಡಿಗಳಿದೆ ಅಂತ ಏನು JCBಯಿಂದ ಅದನ್ನು ಎತ್ತಿ ನೋಡಬೇಕಷ್ಟೇ ಹೊರತು ಜನರಿಂದ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದ ನಾವು ಅಲ್ಲಿಂದ 2 ದಿನ ಕೆಲಸ ಮಾಡಿ, ನಮ್ಮಿಂದ ಆಗುವ ಮಟ್ಟಿಗೆ ಕೆಲಸ ಮಾಡಿ ನಾವು ಅಲ್ಲಿಂದ ಹಿಂತಿರುಗಿದ್ದೇವೆ.
ಬಹುಶಃ ಅಲ್ಲಿ ಆ ಕಬ್ಬಿಣದ ಬೇಲಿ ಬ್ರಿಡ್ಜ್ ಅಂತ ಏನು ಹೇಳ್ತೇವೆ, ಅದು ನಿರ್ಮಾಣ ಆಗ್ತಾ ಇದೆ. ಬಹುಶಃ ನೀವು ಬರುವ ವೇಳೆಗೆ ನಿರ್ಮಾಣ ಆಗಿತ್ತು, ಅದು ಆರಂಭ ಆಯಿತು.
ಅದು ಏನು ಅಂತ ಹೇಳಿದ್ರೆ ಸರ್, ನಾವು ಈಗ ನಮ್ಮನ್ನು ಅಲ್ಲಿ ತಲುಪಿದ ಮೇಲೆ ನಮ್ಮಲ್ಲಿ ರೆಸ್ಕ್ಯೂ ಟೀಮ್ನ ಇದು ಇದ್ದ ಕಾರಣ ಮಾತ್ರ ನಮ್ಮನ್ನು ಒಳಗಡೆ ಎಂಟ್ರಿ ಮಾಡಿದ್ದಾರೆ. ಬೇರೆ ಯಾರನ್ನು ಬಿಡ್ತಾ ಇರಲಿಲ್ಲ, ಅಲ್ಲಿ ಲೋಕಲ್ ಜನಗಳನ್ನು ಕೂಡ ಬಿಡ್ತಾ ಇರಲಿಲ್ಲ. ಮತ್ತೆ ಏನು ಅಂತ ಹೇಳಿದ್ರೆ, ನಾವು ಹೋಗುವಾಗ ರೆಸ್ಕ್ಯೂ ಅಂದ್ರೆ ಒಂದು ನನ್ನ ಲೆಕ್ಕದಲ್ಲಿ ಒಂದು 50 ಟ್ರಕ್ನಲ್ಲಿ ಬಂದಿದೆ ಈ ಬೇಲ್ ಸೇತುವೆ ಅಂತ ಹೇಳುವ ಇದರ ಒಂದು 50ಕ್ಕಿಂತ ಹೆಚ್ಚು ಟ್ರಕ್ನಲ್ಲಿ ಅದರ ಪರಿಕರ ಸಾಮಾನುಗಳೆಲ್ಲ ಬಂದಿದೆ. ಬಂದು ನಾವು ಬೆಳಿಗ್ಗೆ ಹೋಗುವಾಗ ರೆಡಿ ಮಾಡ್ತಾ ಇದ್ರು. ನಾವು ನಮ್ಮ ಕೆಲಸ ಮುಗಿಸಿ ಬರುವಾಗ ಒಂದು ಕಾಲು ಭಾಗ ಆಗಿರ್ಬೋದು ಅಷ್ಟೇ. ಹಾಗೆಂತ ಹೇಳಿದ್ರೆ ಈಗ ನಾವು ಬೆಳಿಗ್ಗೆ ಹೋದ್ದು ಹೇಗೆ ಅಂತ ಹೇಳಿದ್ರೆ, ಎರಡು ಕಡೆಯಿಂದ ರೋಪ್ ಕಟ್ಟಿರ್ತಾರೆ. ರೋಪ್ ಕಟ್ಟಿ ಇದರಲ್ಲಿ ಮಿಲಿಟರಿ ಅವರು ಎರಡು ಕಡೆ ನಿಂತು, ಅಂದ್ರೆ ಇದನ್ನು ಈಗ ರೋಪ್ ಅನ್ನು ಕಟ್ಟಿ ನಿಲ್ಲಿಸುವಷ್ಟು ಅಲ್ಲಿ ಇದಿಲ್ಲ, ಎರಡು ಕಡೆ ಮಣ್ಣು ತುಂಬಿಕೊಂಡಿದೆ. ಅಲ್ಲಿ ಅದನ್ನು ಹೂತಂದ್ರೆ ಅದು ನಾವು ಇದು ಎಳೆದು ಬರ್ತದೆ. ಎರಡು ಕಡೆಯಿಂದ ಮಿಲಿಟರಿ ಅವರು ಹಿಡಿದು ಒಂದು ಕಡೆ JCB ಅನ್ನು ಈಗ ನಿಲ್ಲಿಸಿ ಇದು ಮಾಡಿ ಅದರಲ್ಲಿ ನಾವು ನಡ್ಕೊಂಡು ಹೋದ್ದು. ಇಲ್ಲಿ ಈ ಚೂರಲ್ಮಲೆಯಿಂದ ಮುಂಡಕ್ಕೈಗೆ ಹೋಗಿ ನಾವು ಸುತ್ತಿ ಬಂದು ಪುನಃ ಇಲ್ಲಿ ಚೂರಲ್ಮಲೆಗೆ ಸೇರುವಾಗ ಸಾಧಾರಣ ಒಂದು 15-16 ಕಿಲೋಮೀಟರ್ ಅಷ್ಟೆಲ್ಲ ಆಗ್ಬೋದು. ಅಷ್ಟು ಸುತ್ತಾಡಿದ್ದೇವೆ ನಾವು. ಅಂದ್ರೆ ಈಗ ನಾವು ಹೋಗಿ ಫಸ್ಟ್ ತಲುಪಿದ್ದು ಅಂದ್ರೆ ನಾವು ಈ ಚೂರಲ್ಮಲೆಯಿಂದ ಹೊರಟು ಈ ಸೇತುವೆ ಇಲ್ಲ, ಇಲ್ಲಿ ನದಿಯನ್ನು ದಾಟಿಕೊಂಡು ಹೋಗಿ ಹೋಗಿ ಸಿಗುವಾಗ ಅಲ್ಲಿ ಒಂದು ಹ್ಯಾರಿಸನ್ ಮಲಯಾಳಂ ಒಂದು ಟೀ ಎಸ್ಟೇಟ್ ಅಂತ ಇದೆ, ಅದು ಸಿಗ್ತದೆ. ಅಂದ್ರೆ ಅದೇನೋ ತರ ಒಂದು ಟೂರಿಸ್ಟ್ ಪ್ಲೇಸ್ ತರ ಇದೆ, ಒಂದು ದೊಡ್ಡ ದ್ವಾರ ಎಲ್ಲ ಮಾಡಿಕೊಂಡು. ಅದು ಅದರ ಹಿಂದ್ಗಡೆ ಒಂದು ದೊಡ್ಡ ಫ್ಯಾಕ್ಟ್ರಿ ಇದೆ. ಅದಕ್ಕೆ ಏನಾಗ್ಲಿಲ್ಲ, ಅದಂದ್ರೆ ಅದೊಂದು ತಿರುವಿನಲ್ಲಿ ಇದೆ. ಆ ತಿರುವು ಕಳೆದ ಮೇಲೆ ಒಂದು LP school ಸಿಗ್ತದೆ ಅಲ್ಲಿ. ಆ ಸ್ಕೂಲಿನ ಒಂದು ಭಾಗಶಃ ಒಂದು 75% ಹೋಗಿದೆ. ಅಲ್ಲಿನ ಬಿಸಿ ಊಟದ್ದೇ ಇರಬೇಕು, ಪಾತ್ರೆಗಳು ಅದು ಇದೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದುಕೊಂಡಿದೆ. ಅದರ ಸ್ವಲ್ಪ ಆಚೆ ಹೋಗುವಾಗ ಒಂದು 4-5 ಜನ ಅದು ಏನೋ ಒಂದನ್ನು ಮರವನ್ನು ಕಡಿತಾ ಇದ್ದಾರೆ. ಹಾಗೆ ನಾವು ಅಲ್ಲಿ ಸೇರಿಕೊಂಡು ನೋಡಿದಾಗ ಒಂದು ಮರವನ್ನೆಲ್ಲ ಮುರಿದು ನೋಡುವಾಗ ಅಲ್ಲಿ ಮೃತ ಶರೀರ ಸಿಕ್ಕಿತು. ಅದರ ಆಚೆಗೆ ಒಂದು ಮನೆ, ಅಲ್ಲಿ ನಿಜವಾಗೂ ಅಲ್ಲಿ ಹೇಳ್ತಾರೆ ಒಂದು 400ರಷ್ಟು ಮನೆಗಳಿದ್ವು ಅಂತ. ಒಂದೇ ಒಂದು ಮನೆಯ ಅವಶೇಷ ಕೂಡ ಅಲ್ಲಿ ಕಾಣಿಸ್ತಾ ಇರಲಿಲ್ಲ. ಮತ್ತೆ ನಾವು ಇದನ್ನು ಮುಗಿಸಿಕೊಂಡು ಮತ್ತೆ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಮಸೀದಿ ಇದೆ. ಮಸೀದಿ ಅಂದ್ರೆ ಈ ನಾವು ಇರುವ ಈ ಹೊಳೆಗಿಂತ ಈ ನದಿ ಹರಿತಾ ಇದೆ ಅಲ್ಲ, ನದಿ ಅಲ್ಲ ಅದು ಹೊಳೆ ಇರಬೇಕು ಮೋಸ್ಟ್ಲಿ. ಆ ಹೊಳೆಯಿಂದ ಒಂದು 20 ಮೀಟರ್ ಎತ್ತರದಲ್ಲಿ ಇರ್ಬೋದು ಈ ಮಸೀದಿ. ಈ ಮಸೀದಿಗೆ ಹೊಡೆದು ಅದು ಅಲ್ಲಿ ಒಂದು ದೊಡ್ಡ ಒಂದು ಬಂಡೆಕಲ್ಲಿದೆ, ಆ ಬಂಡೆಕಲ್ಲು ಮೇಲಿಂದ ಬಿದ್ದಿರಬೇಕು. ಅದು ಹೊಡೆದು ಇಲ್ಲಿನ ಮಸೀದಿಯಲ್ಲಿ ಮಲಗಿದ್ದ ಧರ್ಮಗುರುಗಳಿರ್ಬೋದು ಈ ತರ ಎಲ್ಲ ಅದು ನೀರಿನಲ್ಲಿ ಎಳ್ಕೊಂಡು ಹೋದಾಗ ಹೋಗಿದೆ. ಅಲ್ಲಿ ಮಸೀದಿಯಲ್ಲಿ ಬರೀ ಕಟ್ಟಡ ಇದೆ, ಅದರ ಯಾವುದೇ ಇದಿರ್ಬೋದು, ಕಿಟಕಿಗಳು ದಾರಂದ ಯಾವುದು ಇಲ್ಲ, ಎಲ್ಲ ಹೋಗಿದೆ, ಎದುರುಗಡೆ ಯಾವುದು ಉಳ್ಕೊಂಡಿಲ್ಲ. ಮತ್ತೆ ನಾವು ಇಲ್ಲಿ ನಿಂತು ಈ ಮಸೀದಿಯಲ್ಲಿ ಹೋಗಿ ನಾವು ನಿಂತೇವು ನೋಡಿ, ಒಂದು ಸ್ಟೆಪ್ ಹತ್ತಿಕೊಂಡು ನಿಂತೇವು. ಹಾಗೆ ಹೇಳ್ತಾರೆ, ನಾನು ಅಲ್ಲಿ ತಿನ್ಕೊಂಡದ್ದು ಏನೋ ಇಲ್ಲಿ ಇದು ಸ್ಲ್ಯಾಪ್ ನ ಮೇಲೆ ನಿಂತದ್ದು, ಇದೇನೋ ಸ್ಲ್ಯಾಪ್ ಬಿದ್ದಿರ್ಬೇಕು ಅಂತ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಹೇಳ್ತಾರೆ ಇದು 2 ಮಹಡಿಯ ಮೇಲಿನ ಸ್ಲ್ಯಾಬ್ ಮೇಲೆ ನಾವು ಇದ್ದೇವೆ ಅಂದ್ರೆ ಅಷ್ಟು ಮಣ್ಣು ತುಂಬಿಕೊಂಡಿದೆ ಅಲ್ಲಿ, ಅಷ್ಟೊಂದು ಭೀಕರವಾಗಿತ್ತು ಅಂತ.
ಹ್ಮ್ ಹ್ಮ್ ಓಕೆ ವೀಕ್ಷಕರೇ, ಪ್ರಕೃತಿ ದುರಂತಗಳು ನಮ್ಮ ನಾಡಿಗೆ ಹೊಸತಲ್ಲ. 6 ವರ್ಷದ ಹಿಂದೆ ಪಕ್ಕದ ಕೊಡಗಲ್ಲಿ ಕೂಡ ಪ್ರಕೃತಿ ದುರಂತ ಆಗಿತ್ತು, ಹರಿಹರ ಭಾಗದಲ್ಲಿ ಆಗಿತ್ತು. ಆದರೆ ಅದಕ್ಕಿಂತೆಲ್ಲ ಎಷ್ಟೋ ಪಟ್ಟು ಹೆಚ್ಚು ಆಗಿರುವಂಥದ್ದು ವಯನಾಡಲ್ಲಿ. ಸಿದ್ದಿಕ್ ಅವರೇ, ಒಂದು
ನೋಡಿ, ಅದಕ್ಕಿಂತ ಮುಂಚಿತವಾಗಿ ನಾನು ಇದೊಂದು ಇದರ ವಿಡಿಯೋ ನೋಡಬೇಕಾದಂಥ ಒಂದು ವಿಷಯ ಹೇಗೆಂತ ಹೇಳಿದರೆ,
ಕೇಳಿ, ಸರಿ, ಹ್ಞೂ ಝೂಮ್ ಮಾಡಿ. ಹ್ಞೂ ಹ್ಞೂ
ಒಂದು ವಿಷಯ ಇದು ನಾವೆಲ್ಲರೂ ಅರಿತಿರ್ಬೇಕಾದಂಥ ವಿಷಯ ಆಗಿದೆ ಇದು.
ಹ್ಞೂ
ಯಾಕೆಂತೇಳಿದ್ರೆ ಹೃದಯ ಹೃದ್ರಾವಕ ಅಂತ ಹೇಳ್ತಾವಲ್ಲ, ಮನಸ್ಸು ಯಾರದ್ದು ಕರಗಿ ಹೋಗ್ತದೆ.
ಹ್ಞೂ
ಆ ಒಂದು ನಾಯಿ ಬಗ್ಗೆ ಹೇಳ್ತಾ ಇದ್ದೀವಿ, ನಮ್ಮ ಇದಲ್ಲ.
ಹ್ಞೂ
ನಾವು ಅಲ್ಲಿ ಫಸ್ಟಿಗೆ ಹೋದಾಗ ಬೆಳಿಗ್ಗೆ ನೋಡುವ ದೃಶ್ಯವಾಗಿದೆ ಇದು. ಆ ನಾಯಿಯು ಊಟ ಕೊಡುವಾಗ ತಗೊಳ್ಳುವುದಿಲ್ಲ, ಬೇಡ ಅಂತೇಳಿ ಆ ಮಾಡುವ ಒಂದು ಶೈಲಿ ಯಾರ ಈ ಮನಸ್ಸು ಕರಗಿ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತೇಳಿದರೆ ಅದು ಹೇಳ್ತಾ ಇರುವುದು ಇದರ ಅಡಿಯಲ್ಲಿ ನಮ್ಮ ಜನ ಇದ್ದಾರೆ ಅಂತ ಹೇಳ್ತಾ ಇರುವುದು.
ಹ್ಞೂ ಹ್ಞೂ
ಆದರೆ ಅಲ್ಲಿ JCBಯಿಂದ ತೆಗಿಲಿಕ್ಕೆ ಅಂತೇಳಿದ್ರೆ ನೀರುಗಳು ಆ ಕಡೆಯಲ್ಲಿ ಬಂದರೆ ಮತ್ತೆ ಭಯಾನಕ ಸೃಷ್ಟಿಯಾಗ್ಬೋದು ಅಂತೇಳಿ ಅಲ್ಲಿ ಮಾಡ್ತಾ ಇಲ್ಲ. ನೆಕ್ಸ್ಟ್ ಮಾಡ್ತೇವೆ ಅಂತ ಹೇಳಿದ ನಾವು ಅಲ್ಲಿನ MLAಗೆಲ್ಲ ತಿಳಿಸಿದ್ದೇವೆ. ಆ ನಾಯಿ ಇದು ಒಂದು ನಾಯಿ ಮಾತ್ರ ಅಲ್ಲ, ಎಷ್ಟೋ ನಾಯಿಗಳು ಅಲ್ಲಿಂದ ಕೂಗ್ತಾ ಏನು ಫುಡ್ಡು ಕೊಟ್ಟರೆ ತಗೊಳ್ತಾ ಇಲ್ಲ.
ಹ್ಞೂ ಅಷ್ಟೇ, ನಮಗಿನ್ನೂ ಪಕ್ಕದ ಕೊಡಗಿನ ದುರಂತ ಕೂಡ ನೆನಪಿದೆ.
ಅದು ಅದೇ ಸಾಕು ನಮಗೆ.
ಘಟನೆ ನಡೆದು 2 ದಿನಗಳ ಬಳಿಕ ಕೂಡ ಅಲ್ಲಿಯ ಅವರ ಜಾನುವಾರುಗಳು, ನಾಯಿಗಳು ಎಲ್ಲವೂ ಕೂಡ ಅಲ್ಲಿಯೇ ಇರುವಂಥದ್ದು. ಸತ್ತಿರುವಂಥದ್ದು ಅಥವಾ ಮೃತಪಟ್ಟಿರುವಂಥದ್ದು ಒಂದು ಬಗೆ, ಆದರೆ ಬದುಕಿ ಬಂದವರ ಕಷ್ಟ ಇನ್ನೂ ಕೂಡ, ಭವಿಷ್ಯ ಎನ್ನುವಂತಹ ಒಂದು ಪ್ರಶ್ನೆ. ಈ ಬದುಕಿ ಬಂದವರ ಪ್ರತಿಕ್ರಿಯೆ ಹೇಗಿತ್ತು ಅಂತ?
ಬದುಕಿ ಬಂದವರ ಪ್ರತಿಕ್ರಿಯೆಗೆ ಅಂತ ಹೇಳಿದರೆ, ನಮ್ಮ ಅಣ್ಣ ಸಿಕ್ಕಿದ್ದಾರೆ, ತಮ್ಮ ಸಿಕ್ಕಲಿಲ್ಲ, ತಂದೆ ಸಿಕ್ಕಿದ್ದಾರೆ, ತಾಯಿ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ಹುಡುಕಿ ಕೊಡಿ, ಹುಡುಕಿ ಕೊಡಿ, ನಮ್ಮನ್ನು ಆ ಕಡೆಗೆ ನೀವು ಕಳಿಸಿ, ನಮ್ಮನ್ನೊಂದು ನಾವು ಒಂದು ನಮ್ಮ ಬಾಡಿಯನ್ನು ನಾವು ಬಾಡಿ ಆದರೂ ಸಿಗಲಿ ಅಂತೇಳಿ ಅವರು ಆ ಗೋಗರೀತಿದ್ರು ಅವರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ನೋಡಿ ನಾವು ಅದನ್ನು ನೋಡಿ ನಿಂತರೆ ನಮಗೆ ಮುಂದಕ್ಕೆ ಹೋಗಿ ನಮಗೆ ಈ ಕಾರ್ಯಾಚರಣೆಯಲ್ಲಿ ಹೋಗ್ಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಮರೆತುಕೊಂಡು ಅವರ ಕಡೆ ಗಮನ ಕೊಡದೆ ನಾವು ಮುಂದಕ್ಕೆ ಸಾಗಿದೆವು ಸರ್.
ಹ್ಮ್
ಮತ್ತು ಅವರ ಬಗ್ಗೆ ಅದೇ ಎಲ್ಲವೂ ಕೂಡ ಈಗನೇ ಹೇಳ್ತಾ ಇದ್ರು. ನಮ್ಮ ಇನ್ನೊಬ್ಬರನ್ನು ನೋಡಿ ಅವರ
ಹ್ಮ್
ನಮ್ಮೊಟ್ಟಿಗೆ ಕೆಲಸ ಮಾಡಿದ ಒಂದು ಅವ್ರು ಹೇಳಿದ್ರು,
ಅನುಭವ ಅವರು ಹೇಳಿ, ಒಬ್ರೊಬ್ಬರಿಗೆ ಒಂದೊಂದು ಅನುಭವ ಹೇಳಲಿಕ್ಕೆ ಇರ್ತದೆ ಸರ್.
ಹ್ಮ್ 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 ಹೇಳಿ, ಒಂದು ಹೇಳಿ ಹೇಳಿ, ಹಾಂ
ಆರ್ಮಿಯವರ ಅಣ್ಣ ಮತ್ತು ತಮ್ಮ, ಅಣ್ಣ
ಅದು
ಹಾಂ ಹೇಳಿ.
ಮತ್ತು ತಂಗಿ ನೀರಲ್ಲಿ ಹೋಗಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ನಮ್ಮೊಟ್ಟಿಗೆ ಇದ್ರು ಅವರು. ಅವರು
NDRF
ಹ್ಮ್ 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 ಹ್ಮ್
ಅಲ್ಲೇ NDRF ಅಲ್ಲಿ ಕೆಲಸ ಇದ್ದಾರೆ. ಅವರು ಸ್ಪಾಟಿಗೆ ಬಂದಿದ್ರು, ಅವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಅವರು ಹೇಳ್ತಾ ಇದ್ರು, ನನ್ನ ಅಣ್ಣ ಇಲ್ಲ, ತಂಗಿ ಇಲ್ಲ, ಅಮ್ಮ ಅಪ್ಪ ಸೇವ್ ಆದ್ರು, ಅಣ್ಣ ಮತ್ತು ತಂಗಿ ಮಿಸ್ ಆಗಿ ಇದುವರೆಗೆ ಸಿಕ್ಕಲಿಲ್ಲ ಅಂತ.
ಹ್ಮ್ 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 ಹ್ಮ್
ಆದರೂ ಅವರು ಸಹ ಇದರಲ್ಲಿ ಕೆಲಸದಲ್ಲೇ ಇದೆ, ಇದು ಮಾಡೋದು ಇದು ಎಲ್ಲ ಕೆಲಸದಲ್ಲೇ ಇದ್ರು ಅವರು.
ಹ್ಮ್ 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 ಹ್ಮ್
ಬಹುತೇಕ ಮಾಹಿತಿಗಳು ಆ NDRFನ ಆ ಒಂದು ಒಬ್ರು ಇದ್ದಾರಲ್ಲ, ಅವ್ರು ನಮಗೆ ಹೇಳ್ತಾ ಇದ್ರು, ಈ ಕಡೆಯಲ್ಲಿ ಮನೆ ಇತ್ತು, ಈ ಕಡೆಯಲ್ಲಿ ಇದೆ.
ಹ್ಮ್ ಹ್ಮ್
ಅವರಿಗೆ ಅನುಭವ ಇದೆ. ಅವರು
ಅದೇ ಊರಿನವರು.
ಹ್ಮ್
NDRFನವರು ಹೌದು, ಅವರ ಮನೆಯು ಕೂಡ, ಅವರ ಮನೆಯವರು ಕೂಡ ಕಾಣೆಯಾಗಿದ್ದಾರೆ.
ಹ್ಮ್
ಆಗ ನಾವು ಅವರ ಜೊತೆ ಇರುವಾಗ ನಮಗೆ ಒಳ್ಳೆಯ ಒಂದು ಮಾಹಿತಿ ಸಿಗ್ತಾ ಇತ್ತು.
ಹ್ಮ್ ದುರಂತ ಭೂಮಿ ಅಂತಂದ್ರೆ ಯಾವುದೇ ಕ್ಷಣದಲ್ಲಿ ಇನ್ನೂ ಕೂಡ ಅಲ್ಲಿ ಭೂಕುಸಿತಗಳು ಸಂಭವಿಸಿರುವಂತಹ ದಿನಗಳು.
ಆ ಕಡೆಗೆ ನಾವು ಹೋಗಿ ಕೆಲಸ ಮಾಡ್ತಾ ಇದ್ವಿ.
ಸಹಜವಾಗಿ ನಿಮ್ಮ ಮನೆಗಳಲ್ಲೂ ಕೂಡ ಆತಂಕ ಇರ್ತದೆ, ಯಾಕಂದ್ರೆ ನೀವು ಕೂಡ ಜೀವದ ಹಂಗು ತೊರೆದು ಅಲ್ಲಿ ಹೋಗ್ತಾ ಇರ್ತೀರಿ ಅಲ್ವಾ?
ಪ್ರತ್ಯೇಕವಾಗಿ
ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆತಂಕ ಇತ್ತು?
ನಮ್ಮ ಮನೆಯಲ್ಲಿ ಆತಂಕ ಬಹಳಷ್ಟು ಇತ್ತು. ಹೇಗೆಂತೇಳಿ ಹೋಗುವಾಗ ಅಲ್ಲಿನ ದೃಶ್ಯ ಎಲ್ಲ TV channel ನೋಡುವಾಗ ನಮ್ಮ ಮಕ್ಕಳನ್ನು ತಾಯಿ, ಎಲ್ಲರ ತಾಯಿ ಅವರು ಫೋನ್ ಮಾಡಿ ಮನೆಯಿಂದ ಹೆಂಡತಿ ಮಕ್ಕಳೆಲ್ಲ ಫೋನ್ ಮಾಡಿ ಬೇಜಾರು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವರಿಗೆ ಒಂದು ಹೆದರಿಕೆ ಇತ್ತು. ಆದರೆ ನಾವು ಅವರಿಗೆ ದೇವರ ಮೇಲೆ ಒಂದು ಇದಿಟ್ಟು ವಿಶ್ವಾಸ ಇಟ್ಟು ನಾವು ಅಲ್ಲಿ ಎಷ್ಟೋ ಪ್ರಾಣ ಹೋಗಿದೆ, ಅವರ ರಕ್ಷಣೆಗೆ ಹೋಗ್ತಾ ಆ ಸಂದರ್ಭದಲ್ಲಿ ನಾವು ಕೂಡ ತ್ಯಾಗ ಹೋದರೆ ಹೋಗಲಿ, ಯಾವಾಗಲೂ ಹೋಗ್ಲಿಕ್ಕಿದ್ದವರು, ನಾವು ಇರ್ಲಿಕ್ಕಿದ್ದವರಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬದಲಿಯಾಗಿ ದೇವರು ಪರಿಹಾರ ಕೊಡ್ತಾರೆ ಅಂತೇಳಿ ನಾವು ಅವರನ್ನು ಸಮಾಧಾನ ಮಾಡಿಕೊಂಡೇ ನಾವು ಇಲ್ಲಿಂದ ಹೋಗಿದ್ದೇವೆ.
ಹ್ಮ್
ಪ್ರತ್ಯೇಕವಾಗಿ ಅದರಿಂದ ಎಡೆಯಲ್ಲಿ ಮನೆ ಮರೆತು ಹೋದ್ದು ಹೇಗೆಂತ ಮರ್ತದ್ದಲ್ಲ, ಹೇಳಲಿಕ್ಕೆ ತುಂಬಾ ಇದೆ ಸ್ಟೋರಿಗಳು.
ಹ್ಮ್
ಒಂದು ದೇವಸ್ಥಾನ, ದೊಡ್ಡ ಒಂದು ದೇವಸ್ಥಾನ ಆಗಿದೆ.
ಹ್ಮ್ ಹ್ಮ್
ಆ ದೇವಸ್ಥಾನ ಸಂಪೂರ್ಣವಾಗಿ ನೆಲಸಮವಾಗಿ ಅಲ್ಲಿನ ಏನು ಆ ಅಡಿಯ ಒಂದು ಕಲ್ಲುಗಳು ಅವಶೇಷಗಳು
ಹ್ಮ್ ಹ್ಮ್
ಫೌಂಡೇಶನ್ ಮಾತ್ರ
ಫೌಂಡೇಶನ್ ಮಾತ್ರನೇ ಕಾಣ್ತಾ ಇದೆ.
ಹ್ಮ್ ಹ್ಮ್
ಅಷ್ಟೊಂದು ದೊಡ್ಡ ದೇವಸ್ಥಾನ, ಅಲ್ಲಿಗೆ ದೊಡ್ಡ ಸಂಪರ್ಕಗಳ ವ್ಯವಸ್ಥೆ ಕೂಡ ಇತ್ತು.
ಹ್ಮ್
ಆ ಒಂದು ಕೇಂದ್ರದಲ್ಲಿ ತುಂಬ ಭಕ್ತಾದಿಗಳು ಇರುವಂಥ ಸ್ಥಳ ಅಂತ ನಮಗೆ
ಪಕ್ಕದಲ್ಲಿ
ಹ್ಮ್
ಗೊತ್ತಾಗ್ತದೆ.
ಅಂಗಡಿಗಳು ಇತ್ತು.
ಹ್ಮ್
ಅಂಥ ಪರಿಸರ ಸಂಪೂರ್ಣವಾಗಿ ಈ ಚೂರಲ್ಮಲ ಅಂತ ಹೇಳ್ತಾರಲ್ಲ, ಆ ದಡದಿಂದ ಆ ಕಡೆ ಇರುವಂಥ ಒಂದು ಅದು ಕೂಡ ಒಂದು ಭಯಾನಕ ದೃಶ್ಯವಾಗಿರ್ತದೆ ಸರ್.
ಹ್ಮ್ ಹ್ಮ್ ಬಹುಶಃ ಕೇರಳ ಕಂಡರಿಯದಂಥ ಒಂದು ದುರಂತ, ಇಡೀ ದೇಶ ಕಂಡರಿಯದಂಥ ಒಂದು ದುರಂತ.
ಹೌದು,
ಬಹುಶಃ ನಿಮ್ಮ ವೈಯಕ್ತಿಕ ಬದುಕಿನಲ್ಲೂ ಕೂಡ ಇಷ್ಟು ದೊಡ್ಡ ದುರಂತವನ್ನು ನೀವು ಕಂಡಿರ್ಲಿಕ್ಕಿಲ್ಲ ಅಲ್ವಾ?
ಇಲ್ಲ ಇಲ್ಲ, ನಿಜವಾಗಿ.
ಅಂದ್ರೆ ನನಗೆ ಅಲ್ಲಿ ತುಂಬಾ ಹೃದಯ ಕಲಕಿದ್ದೇನು ಅಂತ ಹೇಳಿದ್ರೆ, ಒಂದು 15-16 ವರ್ಷದ ಹುಡುಗ ಇರಬೇಕು.
ಹ್ಮ್ ಹ್ಮ್
ಅವನು ಏನ್ ಮಾಡ್ತಾ ಇದ್ದ ಅಂದ್ರೆ ಒಂದು ಸಣ್ಣ ಮಗುವನ್ನು ಕೈಯಲ್ಲಿ ಇಟ್ಕೊಂಡಿದ್ದ.
ಹ್ಮ್
ಅಂದ್ರೆ ನಾನು ಹೋಗಿ ಕೇಳಿದೆ, ಯಾರ್ದು ನಿನ್ನ ಮಗು ಅಂತ. ಅಲ್ಲ, ಅದು ಅಂದ್ರೆ ರಾತ್ರಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಹೋಗುವಾಗ ಇವನು ಸ್ವಲ್ಪ ಮೇಲೆ ಇದ್ದ ಅಂತ ಕಾಣ್ತದೆ, ಇವನು ರಕ್ಷಿಸಲ್ಪಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಈಗ ನೀರಿನಿಂದ ಕೈಗೆ ಎತ್ತುತ್ತಾ ಇದ್ದಾರಂತೆ, ಅಂದ್ರೆ ನನ್ನನ್ನು ರಕ್ಷಿಸು ರಕ್ಷಿಸು ಅಂತ ಹೇಳಿ.
ಹ್ಮ್ ರಕ್ಷಿಸು.
ಆದ್ರೆ ಇವನು ಆ ಒಂದು ಸಣ್ಣ ಮಗುವನ್ನು ಎತ್ತಿಕೊಂಡು ಹಿಡ್ಕೊಂಡಿದ್ದಾನೆ.
ಹ್ಮ್
ಆ ಹಿಡ್ಕೊಂಡಿದ್ದು ಮರುದಿನ ಕೂಡ ಅವನು ಹಾಗೆ ಹಿಡ್ಕೊಂಡಿದ್ದ. ಅಂದ್ರೆ ಅವನು ಹೇಳ್ತಾ ಇದ್ದಾನೆ, ನಾನು ಅಷ್ಟು ಜನ ನನ್ನನ್ನು ಗೋಗರಿತಾ ಇದ್ರು, ನನ್ನನ್ನು ಇದು ಮಾಡಿ, ಇದು ರಕ್ಷಣೆ ಮಾಡಿ ಅಂತ ಹೇಳಿ.
ಹ್ಮ್
ಅವನಿಂದ ಸಾಧ್ಯ ಆಗ್ಲಿಲ್ಲ.
ಹ್ಮ್
ಆ ಒಂದು ಮಗುವನ್ನು ಅವನು ಹಿಡ್ಕೊಂಡು ಆ ಮರುದಿನ ಕೂಡ ಕಾಲೇಜಲ್ಲಿ ಅದೇ ತರ ಅವನು ನಿಂತ್ಕೊಂಡಿದ್ದ.
ಹ್ಮ್ ಹ್ಮ್
ಅವನಿಗೆ ಒಂಥರ ಮೆಂಟಲಿ ಒಂಥರ ಇದಾದಾಗೆ ಆಗಿತ್ತು. ಅಂದ್ರೆ ಅದು ನೋಡುವಾಗ ನನಗೆ ತುಂಬಾ ಇದಾಯ್ತು.
ಹ್ಮ್ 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 ಹ್ಮ್
ಯಾಕಂದ್ರೆ ಸಣ್ಣ ಮಗು. ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಅಲ್ಲಿ ಚೂರಲ್ಮಲೆ ಇದರಲ್ಲಿ ನಾವು ರೋಪಲ್ಲಿ ಮೃತದೇಹಗಳು ಬರ್ತಾ ಇತ್ತು.
ಹ್ಮ್
ಅಂದ್ರೆ ನಾವು ಇಳಿಸಿ ಅದನ್ನು ಆಂಬ್ಯುಲೆನ್ಸ್ಗೆ ಹತ್ತಿಸುವ ಸಮಯದಲ್ಲಿ ಎರಡನೇದು ಮೂರನೇದು ಸಿಕ್ಕಿದ್ದು ನಮಗೆ ಸಣ್ಣ ಮಗು.
ಹ್ಮ್
ಅಂದ್ರೆ ನನಗೆ ನನ್ನ ಸಣ್ಣ ಮಗುವಿನ ನೆನಪಾಯ್ತು. ನಾನು ಮರುದಿನ ನಿನ್ನೆ ಬಂದು ನಾನು ನನ್ನ ಮಗುವನ್ನು ತಬ್ಬಿಕೊಂಡು ಮಲಗಿದೆ. ಅಂದ್ರೆ ಅಷ್ಟೊಂದು ಭೀಕರ ಒಂದು ಸನ್ನಿವೇಶಗಳು ನಮಗೆ ಅದನ್ನು ಇದು ಅಕ್ಸೆಪ್ಟ್ ಮಾಡ್ಲಿಕ್ಕೂ ಆಗುದಿಲ್ಲ, ಹೇಳಲಿಕ್ಕೂ ಆಗುದಿಲ್ಲ, ಆ ಥರ ಇತ್ತು.
ಹ್ಮ್ ವರ್ಣಿಸ್ಲಿಕ್ಕೆ ಹೌದೌದು ಹೌದು. ಹ್ಮ್ ಹ್ಮ್
ನಾವೀಗ ಫೋಟೋದಲ್ಲಿ ನೋಡ್ತೇವೆ, ಅದು ಸಣ್ಣ ಸಣ್ಣ ಇದು. ಆದ್ರೆ ಅಲ್ಲಿ ಹೋದ್ರೆ ನಾವು ಎಷ್ಟು ದೂರ ಕಣ್ಣಿಂದ ನೋಡ್ತೇವೆ ಅಷ್ಟು ದೂರ ಕೂಡ ಏನೂ ಇಲ್ಲ, ಬರೇ ಕಲ್ಲುಗಳು ಇದು ತುಂಬಿಕೊಂಡು ಮನೆ ಅಂತೆಲ್ಲ ಬರೀ ವಾಹನಗಳು, ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ವಾಹನಗಳೆಲ್ಲ ಒಂದು ಅಪ್ಪಚ್ಚಿಯಾಗಿ, ಒಂದು ಸಣ್ಣ ಒಂದು ಸ್ಕೂಟರ್ ಇದೊಂದು ಬೇಕಾದ್ರೆ ಫೋಟೋ ನಿಮಗೆ ನಾನು ಮತ್ತೆ ಕೊಡ್ತೇನೆ.
ಹ್ಮ್ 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 ಹ್ಮ್
ಅಂದ್ರೆ ಅದು ಏನೂ ಇಲ್ಲ, ಒಂದು ಮುದ್ದೆಯಾಗಿ ಒಂದು ಎರಡು ಚಕ್ರಗಳು ಮಾತ್ರ ಕಾಣ್ತಾ ಇದೆ.
ಹ್ಮ್
ಅಷ್ಟೊಂದು ಭೀಕರ ಸ್ಥಿತಿ ಇತ್ತು.
ಹ್ಮ್
ಜನಗಳದ್ದು ಅಷ್ಟೇ, ನಾವು ಹೋಗುವಾಗ ಏನೆಲ್ಲ ಜನಗಳದ್ದು ದುಡ್ಡಿನ ಇರ್ಬೋದು, ಒಡವೆದಿರ್ಬೋದು ಎಲ್ಲ. ಅಂದ್ರೆ ಈಗ ಅದು ಯಾರು ಬಿಡದೇ ಇರ್ಲಿಕ್ಕೆ ಕಾರಣ ಅದುವೇ. ಅಂದ್ರೆ ಅಲ್ಲಿಗೆ ಈಗ ನಾವು ಈಗ ಡಾರ್ಕ್ ಟೂರಿಸಂ ಅಂತ ಹೇಳ್ತಾರೆ. ಇದು ಏನಂತ ಹೇಳಿದ್ರೆ ಏನಾದ್ರೂ ಅವಘಡ ಸಂಭವಿಸಿದ್ರೆ ಅಲ್ಲಿಗೆ ಹೋಗಿ ನೋಡುವಂತ ಇದು ಅದು ಅದು ಅದನ್ನು ಯಾರು ನಿಷೇಧ ಮಾಡುದಿಲ್ಲ. ಆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಹೋದ್ರೆ ಅಲ್ಲಿ ಇರುವ ಜನಗಳ ಯಾವ್ದಾದ್ರು ಮೌಲ್ಯದ ವಸ್ತುಗಳನ್ನು ಇವರು ಇದು ಮಾಡುದು, ದರೋಡೆ ಮಾಡುವಂಥದ್ದು, ಮತ್ತೆ ರಕ್ಷಣೆ ನೆಪದಲ್ಲಿ ಹೋಗಿ ಅಲ್ಲಿಂದ ಬೇರೆ ಏನಾದ್ರು ಇದು ಮಾಡಿಕೊಳ್ಳುವಂತ ಆದ ಕಾರಣ ಅಲ್ಲಿ ರೆಸ್ಕ್ಯೂ ಟೀಮ್ನ ID, ಅಧಿಕೃತ ID ಇರುವವರನ್ನು ಹೊರತಾಗಿ ಯಾರನ್ನು ಒಳಗಡೆ ಬಿಡ್ತಾ ಇಲ್ಲ. ಈಗ
ನಮಗೆ ಚಿನ್ನ ಮತ್ತು ಕಡತಗಳೆಲ್ಲ ನಮ್ಮ ಕಣ್ಣೆದುರಿಗೆ ಬಂದಿದೆ. ಕಡತಗಳೆಲ್ಲ ತಗೊಂಡು ಹೋಗಿ ನಾವು ಬೇಕಾದವರ ಕೈಯಲ್ಲಿ ಸಂಪರ್ಕ ಕೊಟ್ಟಿದ್ದು, ನಮ್ಮ ಸಾಂತ್ವನ ಕಚೇರಿಯಲ್ಲಿ ಕೊಟ್ಟು ಅಧಿಕಾರಿಗಳಿಗೆ ಒಪ್ಪಿಸುವಂಥ ಕೆಲಸ ಮಾಡಿದ್ದೇವೆ. ಮತ್ತು ಅದೇ ರೀತಿ ನಮ್ಮ ಸಾಂತ್ವನ ಒಂದು ಟೆಂಟ್ ಇದೆ ಅಲ್ಲ, ಆ ಟೆಂಟಿಗೆ ಅಲ್ಲಿ ಒಂದು ಟೆಂಟ್ ಮಾಡಿದ್ದಾರೆ ಸಾಂತ್ವನ ನಮ್ಮ ಸಮಿತಿಯವರು ಅಲ್ಲಿ ಚೂರಲ್ಮಾಲದಲ್ಲಿ. ಆ ಟೆಂಟಿಗೆ ಪೊಲೀಸಿನವರೇ ಬಂದು ಚಿನ್ನದ ಆ ಒಂದು ಸರ ಮತ್ತು ಒಂದು ಬಳೆ ಅಲ್ಲ ಅದನ್ನು ತಂದು ಆ ಒಂದು ಕಚೇರಿಯಲ್ಲಿ ಕೊಟ್ಟು ನೀವು ಇದನ್ನು ಉನ್ನತ ಅಧಿಕಾರಿಗಳು ಇದನ್ನು ತಲುಪಿಸಿ ಅಂತೇಳಿ ಪೊಲೀಸ್ನವರು ತಂದು ಅಲ್ಲಿ ಕೊಟ್ಟಿದ್ದಾರೆ. ನಾವು ಕೂಡ ಹಾಗೆ ದೊಡ್ಡ ಬ್ಯಾಗಲ್ಲಿ ಅದರಲ್ಲಿ ಹಣ ಇತ್ತು, ಸುಮಾರು ಒಡವೆಗಳೆಲ್ಲ ಇತ್ತು. ನಾವು ಅದನ್ನು ನೋಡಲಿಕ್ಕೆ ನಿಲ್ಲಿಲ್ಲ. ನಾವು ಅದನ್ನೇ ಯಾಕೆಂತ ಹೇಳಿದರೆ ಅಲ್ಲಿಂದ ಅದನ್ನು ಹಿಡ್ಕೊಳ್ಳಿಕ್ಕೆ ಕೂಡ ಹೆದರಿಕೆ, ಕೆಲವರು ಅದು ಇವರು ಇದರ ಹಿಂದೆ ಬರುವವರು ಅಂತ ಆ ಥರ ಒಂದು ಮಾಹಿತಿಗಳೆಲ್ಲ ಅಲ್ಲಿ ಇತ್ತು ಅಂತ ಹೇಳ್ತಾರೆ. ನಾವು ಈ ಕಡತಗಳನ್ನು ಹಾಗೆಯೇ ನಾವು ತಗೊಂಡು ಅವರ ಅಧಿಕಾರಿಗಳಿಗೆ ನಾವು ತಲುಪಿಸ್ತೇವೆ.
ಅದ್ರ ಜೊತೆಗೆ ರೆಸ್ಕ್ಯೂ ಟೀಮಿನವರಿಗೆ ಇರ್ಬೋದು ಅಥವಾ ಬದುಕಿ ಬಂದವರಿಗೆ ಇರ್ಬೋದು, ಆಹಾರ ವ್ಯವಸ್ಥೆಗಳೆಲ್ಲ ಹೇಗೆ ಆಗ್ತದೆ?
ಆಹಾರ ವ್ಯವಸ್ಥೆಗಳು ಈಗಾಗಲೇ ಸುಮಾರು ಕೇರಳದ ಬಗ್ಗೆ ಹೇಳಬೇಕಾದ್ರೆ ಅಲ್ಲಿನ ಒಂದು ಮನುಷ್ಯರ ಒಂದು ಆ ಮಿಡಿತಗಳುಂಟಲ್ಲ, ಹೇಗೆ ಹೇಗೆಂದರೆ ಎಲ್ಲ ಫುಡ್ಡುಗಳು ಆಗಾಗ ಬರ್ತಾ ಇರ್ತವೆ. ಬಟ್ ಆ ದಿನ ನಾವು ಅಲ್ಲಿ ಕಾರ್ಯಾಚರಣೆ ಮಾಡುವ ದಿನ ನಾವು ರಸ್ಕ್ ಮತ್ತು ಬನ್ ನಮಗೆ ಹೇಗೋ ಅಲ್ಲಿಗೆ ತಲುಪಿ ರೋಪಲ್ಲಿ ಬಂದು ತಲುಪಿದೆ. ಅದನ್ನು ತಿಂದು ನಾವು 3 ಗಂಟೆ ತನಕ ನಾವು ಅಲ್ಲಿ ಹಸಿವಾಗಿ ನಾವು ಅಲ್ಲಿದ್ದದ್ದು. ಫುಡ್ಗಳು ಬರ್ತಾ ಇದ್ದೆವು ಅಲ್ಲದಿಂದ ಈ ಚೂರಲ್ಮಾಲ ಅಂತ ಹೇಳುವ ಮುಂಡಕೈಗೆ ತಲುಪ್ತಾ ಇರಲಿಲ್ಲ. ಆದರೆ ಮತ್ತೆ 3 ಗಂಟೆಯಿಂದ ನಂತರ ಆರ್ಮಿಗಳ ಮುಖಾಂತರ ಅದನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟೋ ದಾನಿಗಳು ಫುಡ್ಗಳು ಹೀಗೆ ಹೋಟೆಲ್ಗಳಿಂದ ಇಲ್ಲಾಂದರೆ ಬೇರೆ ಕೇಂದ್ರಗಳಿಂದ ಮಾಡಿ ತರ್ತಾ ಇದ್ರು. ಅದನ್ನು ನಾವು ಒಂದು ತಿನ್ನುವಾಗ, ನಾವು ಬಂದು 3 ಗಂಟೆಗೆ ನಾವು ತಿನ್ನುವಾಗ, ನಾವು 6 ಜನ ಒಟ್ಟಿಗೆ ಒಂದು ಪ್ಯಾಕೆಟಿಂದ ತಿನ್ನುವಾಗ ನಾವು ಒಂದು ವಿಡಿಯೋ ಮಾಡಿದ್ದೇವೆ. ಯಾಕೆ ನಮ್ಮ ಒಂದು ಕುಶಾಲ ಪುಸರಿಯಾಗಿ ಅದನ್ನು ಮಾಡಿದ್ದು. ಅದನ್ನು ತಿನ್ನುವಾಗ ನಾವು ಒಂದೇ ಪಾತ್ರದಿಂದ ನಾವು, ಯಾಕೆಂತ ಹೇಳಿದ್ರೆ ನಮಗೆ ಅಷ್ಟಕ್ಕೂ ಹಸಿವಾಗಿತ್ತು ಸರ್. ಆದರೆ ನಮ್ಮ ಹಸಿವೇನು ಲೆಕ್ಕ ಅಲ್ಲ, ಎಷ್ಟೋ ಜನ ಮುಂಡಕೈಯಲ್ಲಿ ಹಸಿವಾಗಿ ಇದಾಗ್ತಾ ಇದ್ರು. ಫುಡ್ಡುಗಳು, ವಸ್ತ್ರ ಸಾಮಗ್ರಿಗಳು ಬೇಕಾದಷ್ಟು ಬರ್ತಾ ಇದೆ. ಅದಕ್ಕೆ ನಾನು ಮತ್ತೊಂದು ಮನವಿ ಕೂಡ ಇದರ ಮೂಲಕ ಹೇಳ್ತಾ ಇದ್ದೇನೆ, ಯಾರು ಈ ಕಡೆಯಿಂದ ಯಾವ ಡ್ರೆಸ್ಸುಗಳು, ಯಾವ ನೀರು ಬಾಟ್ಲಿ ಅದು ಇದೇನು ತಗೊಂಡು ಹೋಗುವ ಅಗತ್ಯನೇ ಇಲ್ಲ. ಗೋಡಾಮ್ಗಳಲ್ಲಿ ರಾಶಿ ರಾಶಿಯಾಗಿ ಬಿದ್ದಿದೆ, ಅಲ್ಲಿ ಅದನ್ನು ಶೇಖರಣೆ ಮಾಡಲಿಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ಬೋದು. ಆದ್ದರಿಂದ ಇಲ್ಲಿ ಯಾವುದು ಕೂಡ ಅಲ್ಲಿಗೆ ಅಗತ್ಯ ಇಲ್ಲ. ಅಲ್ಲಿಗೆ ಅಗತ್ಯ ಇದ್ದದ್ದು ಅಲ್ಲಿನ ಸರ್ಕಾರ ಹೇಳಿದ ಹಾಗೆ ಏನು ಧನ ಸಹಾಯದ ಅಗತ್ಯ ಇದ್ದರೆ ಅದು ಸರ್ಕಾರ ಮುಖಾಂತರ ಬರ್ತದೆ, ಆಗ ಸಹಾಯ ಮಾಡುವುದು ಒಳ್ಳೆಯದು.
ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ.
ಅದಲ್ಲದೆ ಬೇರೆ ಯಾವುದೂ ಕೂಡ ಅಗತ್ಯ ಇಲ್ಲ ಅಂತ ನಮ್ಮ ಅಭಿಪ್ರಾಯ. ನಾವು ನೋಡಿದ್ದನ್ನು ಹೇಳುದು. ವಸ್ತ್ರಗಳು ಅದೇ ದಿವಸ ಬೇಕಾದ ಒಂದು 2 ಗೋಡಂಗಳಲ್ಲಿ ವಸ್ತ್ರಗಳು ಬಂದು ಬೀಳ್ತಾ ಇತ್ತು. ಆ ಥರ ವಸ್ತ್ರ ಹೋಗಿ ಏನು ಉಳಿದವರು ಕಮ್ಮಿ, ಬದುಕುಳಿದವರು ಕಮ್ಮಿ.
ವೀಕ್ಷಕರೇ, ಯಾವುದೇ ದುರಂತಗಳು ಘಟಿಸಿದಾಗ ಅಲ್ಲಿ ಜಾತಿ ಮುಖ್ಯ ಆಗುವುದಿಲ್ಲ, ಧರ್ಮ ಮುಖ್ಯ ಆಗುವುದಿಲ್ಲ, ಭಾಷೆ ಮುಖ್ಯ ಆಗುವುದಿಲ್ಲ, ರಾಜ್ಯ ಮುಖ್ಯ ಆಗುವುದಿಲ್ಲ. ಅಲ್ಲಿ ಮಾನವೀಯ ಹೃದಯಗಳು ಮಾತ್ರ ಮುಖ್ಯ ಆಗ್ತದೆ. ಈ ಮಾನವೀಯ ಹೃದಯದ ಕಾರಣಗಳಿಂದ ದೂರದ ವಯನಾಡಿಗೆ ಈ ಸುಳ್ಯದಿಂದ ಹೋಗಿ ಅವರ ಸೇವಾ ಕಾರ್ಯವನ್ನು ಮಾಡಿರುವಂಥದ್ದು SSFನ SYS ಇದರ ಇಸಾಪ ತಂಡದವರು ಖಂಡಿತವಾಗಿ ಒಂದು ಮಾನವೀಯ ಕಾರ್ಯವನ್ನು ಮಾಡಿದ್ದಾರೆ.
ಇಸಾಬ
ಆ ಎಲ್ಲ ಸದಸ್ಯರಿಗೆ ನಮ್ಮದು ಕೂಡ ಒಂದು ಹ್ಯಾಟ್ಸ್ ಆಫ್. ಇಂಥ ಮಾನವೀಯ ಕಾರ್ಯಗಳು ಮುಂದುವರಿಯಲಿ ಎನ್ನುವುದು ನಮ್ಮ ಆಶಯ ಕೂಡ. ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಮೊಬೈಲಲ್ಲಿ ಒಂದು ಹೆಣ್ಣು ಮಗಳ ಫೋಟೋ ಇಟ್ಕೊಂಡು ಬರ್ತಾರೆ. ಆಗ ನನಗೆ ಸಡನ್ ಆಗಿ ಆಚೆ ಒಂದು 14ರಿಂದ 17 ವರ್ಷದವರೆಗಿರುವ ಒಂದು ಹೆಣ್ಣು ಮಗಳ ಒಂದು ಇದಾಕಿಕೊಂಡಿತ್ತು, ಅನ್ನೋನ್ ಅಂತೇಳಿ ಡೆಡ್ ಬಾಡಿ. ಎತ್ತಿ ತೋರಿಸಿದೆ. ಎತ್ತಿ ನೋಡುವಾಗ ಅದರ ತಲೆಯೇ ಇಲ್ಲ, ನಿಜವಾಗಿಯೂ ತಲೆಯ ಭಾಗವೇ ಇಲ್ಲ ಆ ಮೃತದೇಹಕ್ಕೆ. ಒಬ್ರು ಹೆಂಗಸು ಬಂದು ನನ್ನ ಕೈಗೆ ಹಿಡ್ಕೊಂಡು ಎಲ್ಲ ಪೋಯಿ ಮೋನೆ ಅಂತ. ಅದು ಈ ಬಿಸಿ ಇವಾಗ್ಲೂ ನನ್ನ ಕೈಯಿಂದ ಹೋಗಿಲ್ಲ.
ನಾವು ಅದನ್ನು ತೆಗಿಬೇಕಾದ್ರೆ ಮನುಷ್ಯರು ನಾವು ನಮಗೆ ಕೂಡ ಎದುರಿಗೆ ಬಾವಿ ಇರ್ಬೋದಾ ಏನು ಅಂತ ಅಲ್ಲಿ ನಮಗೆ ಪೊಸಿಷನ್ ಗೊತ್ತಿಲ್ಲ.
ಹೌದು.
ಕಾಲು ಇಷ್ಟರವರೆಗೆ ಹೂತು ಬಿಡ್ತದೆ. ಒಂದು ಭಯಾನಕ. ಮತ್ತೆ ಇದು ನೋಡುವಾಗ, ಗುಡ್ಡೆ ನೋಡುವಾಗ ಹೆದರಿಕೆ ಆಗ್ತದೆ. ಏನಾದರೂ ಆಗಲಿ ಅಂತ ನಮ್ಮ ಮನೆಯಲ್ಲಿ ನಾವು ಹೇಳಿಯೇ ಹೋಗಿದ್ದೇವೆ, ಇನ್ಶಾ ಅಲ್ಲಾ ಅಂತ ಹೇಳಿ ಹೋಗಿದ್ದೇವೆ.
ಏನು ನಾವು ಒಂದು ದಿವಸ ಕೆಲಸ ಮಾಡಿದ್ದು ಜೀವದ ಹಂಗು ತೊರೆದ ಕೆಲಸ ಮಾಡಿದ್ದೇವೆ.
ಈಗ ನಾವು ಬೆಳಿಗ್ಗೆ ಹೋದ್ದು ಹೇಗೆ ಅಂತ ಹೇಳಿದ್ರೆ, ಎರಡು ಕಡೆಯಿಂದ ರೋಪ್ ಕಟ್ಟಿರ್ತಾರೆ. ರೋಪ್ ಕಟ್ಟಿ ಇದರಲ್ಲಿ ಮಿಲಿಟರಿ ಅವರು ಎರಡು ಕಡೆ ನಿಂತು, ಅಂದ್ರೆ ಇದನ್ನು ಈಗ ರೋಪ್ ಅನ್ನು ಕಟ್ಟಿ ನಿಲ್ಲಿಸುವಷ್ಟು ಅಲ್ಲಿ ಇದಿಲ್ಲ, ಎರಡು ಕಡೆ ಮಣ್ಣು ತುಂಬಿಕೊಂಡಿದೆ. ಅಲ್ಲಿ ಅದನ್ನು ಊತದ್ರೆ ಅದು ನಾವು ಇದು ಎಳೆದು ಬರ್ತದೆ. ಎರಡು ಕಡೆಯಿಂದ ಮಿಲಿಟರಿ ಅವರು ಹಿಡಿದು ಒಂದು ಕಡೆ JCB ಅನ್ನು ಈಗ ನಿಲ್ಲಿಸಿ ಇದು ಮಾಡಿ ಅದರಲ್ಲಿ ನಾವು ನಡ್ಕೊಂಡು ಹೋದ್ವಿ. ಅಲ್ಲಿ ಹೇಳ್ತಾರೆ ಒಂದು 400ರಷ್ಟು ಮನೆಗಳಿದ್ವು ಅಂತ. ಒಂದೇ ಒಂದು ಮನೆಯ ಅವಶೇಷ ಕೂಡ ಅಲ್ಲಿ ಕಾಣಿಸ್ತಾ ಇರ್ಲಿಲ್ಲ.
ನಮ್ಮ ಅಣ್ಣ ಸಿಕ್ಕಿದ್ದಾರೆ, ತಮ್ಮ ಸಿಕ್ಕಲಿಲ್ಲ, ತಂದೆ ಸಿಕ್ಕಿದ್ದಾರೆ, ತಾಯಿ ಸಿಕ್ಕಿಲ್ಲ, ಹುಡುಕಿ ಕೊಡಿ ಅಂತೇಳಿ ಅವರು ಗೋಗರೀತಿದ್ರು. ಅವರು ಯಾರು ಈ ಕಡೆಯಿಂದ ಯಾವ ಡ್ರೆಸ್ಸುಗಳು, ಯಾವ ನೀರು ಬಾಟ್ಲಿ ಅದು ಇದೇನು ತಗೊಂಡು ಹೋಗುವ ಅಗತ್ಯನೇ ಇಲ್ಲ. ಗೋಡಾಮ್ಗಳಲ್ಲಿ ರಾಶಿ ರಾಶಿಯಾಗಿ ಬಿದ್ದಿದೆ. ಅಲ್ಲಿ ಅದನ್ನು ಶೇಖರಣೆ ಮಾಡಲಿಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ಬೋದು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.